ನಯನಂ ಮಧುರಂ ಹಸಿತಂ.
ಕಾಲದಲ್ಲಿ ಚಿತ್ರೀಕರಣಗೊಂಡು ಕರಾವಳಿಯ ಎಲ್ಲ ಸಂಸ್ಕೃತಿ ಮತ್ತು ಆಚಾರ ವಿಚಾರ ಎಲ್ಲವನ್ನು ಒಂದು ತೋರಿಸುವಂತಹ ಸಿನಿಮಾ. ನಿನ್ನೆ ನಾವು ನಮ್ಮ ರಾಜ್ಕುಮಾರ್ ಇದರಲ್ಲಿ ಕಲಾವಿದರ ಸಂಘ ಇದರಲ್ಲಿ ಪ್ರೀಮಿಯರ್ ಶೋ ಕೂಡ ಮಾಡಿದ್ವಿ. ಇಲ್ಲಿ ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಸಂಬಂಧಿಕರಾಗ್ಬೋದು ಹಾಗೂ ಸಿನಿಮಾ ಪ್ರೇಕ್ಷಕರಾಗ್ಬೋದು ನೋಡಿ ತುಂಬಾ ಒಳ್ಳೆಯ ಅಭಿಪ್ರಾಯಗಳು ಕೊಟ್ಟಿದ್ದಾರೆ. ಸಿನಿಮಾ ಒಳ್ಳೆ ಇದೆ, ಒಂದು ಸಾಂಸಾರಿಕ ಸಿನಿಮಾ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಳ್ಳೆ ಮೆಸೇಜ್ ನಾವು ಮಕ್ಕಳಿಗಾಗ್ಬೋದು, ಸಮಾಜಕ್ಕೆ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಈಗ ತಾರಾಗಣ ನೋಡ್ಬೇಕಾದ್ರೆ ನಮ್ಮ ಮೇನ್ ತಾರಾಗಣವಾಗಿ ಶೋಭರಾಜ್ ಬಾವೂರು ಮತ್ತು ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್, ಪ್ರಕಾಶ್ ತೂಮಿನಾಡು, ದೀಪಕ್ ರೈ ಪಾಣಾಜೆ, ಪೃಥ್ವಿ ಅಂಬರ್ ಇದ್ದಾರೆ ಒಂದು ವಿಶೇಷ ಪಾತ್ರದಲ್ಲಿ. ರಾಹುಲ್ ಅಮೀನ್ ಇದ್ದಾರೆ, ಶೈಲಶ್ರೀ ಮುಲ್ಕಿ, ಶೀತಲ್ ನಾಯಕ್ ಹಾಗೂ ಬಾಲನಟರಾಗಿ ನಮ್ಮ ಅಚಲ್ ಜಿ ಬಂಗೇರ ಹಾಗೂ ಅಪೂರ್ವ ಮಾಡ ಡ್ರಾಮಾ ಜೂನಿಯರ್ ಖ್ಯಾತಿ. ಇವರೆಲ್ಲ ಒಂದು ಇವರೊಟ್ಟಿಗೆ ಒಂದು 50 ಜನ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಂದು ಕರಾವಳಿಯಲ್ಲಿ ಬರುವಂತಹ ದೊಡ್ಡ ದೊಡ್ಡ ಕಲಾವಿದರು ಇದರಲ್ಲಿ ಭಾಗವಹಿಸಿ ನಟಿಸಿದ್ದಾರೆ. ಮತ್ತು ಇದರಲ್ಲಿ ಒಟ್ಟು 4 ಹಾಡುಗಳಿವೆ. ಒಟ್ಟು 4 ಹಾಡುಗಳನ್ನು ಅದರಲ್ಲಿ ಈಗ ಆಲ್ರೆಡಿ ನಮ್ಮ ವಾಸುಕಿ ವೈಭವ್ ಹಾಗೂ ವಿಜಯ್ ಪ್ರಕಾಶ್ ಮತ್ತೆ ಪೃಥ್ವಿ ಭಟ್ ಮತ್ತು ದಿಯಾ ಹೆಗಡೆ, ಈ 4 ಜನ ಹೆಸರಾಂತ ಸಿಂಗರ್ಸ್ ಈ ಸಿನಿಮಾದಲ್ಲಿ ಹಾಡಿದ್ದಾರೆ. ಆಲ್ರೆಡಿ ಈಗ ನಮ್ಮ 3 ಸಾಂಗ್ಗಳು ಯೂಟ್ಯೂಬ್ ಅಲ್ಲಿ ಬಿಡುಗಡೆ ಆಗಿದೆ, ಇನ್ನೊಂದು ಸಾಂಗ್ ಬಾಕಿ ಇದೆ. ಸಾಂಗಿಗೆ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ಮತ್ತೆ ಮ್ಯೂಸಿಕ್ ಅನ್ನು ನಮ್ಮ ಕಾರ್ತಿಕ್ ಮೂಲ್ಕಿ ಅಂತ ಮ್ಯೂಸಿಕ್ ಮಾಡಿದ್ದಾರೆ. ಹಾಗೂ ನಮ್ಮ ಲಿರಿಕ್ಸ್ ಅನ್ನು ನಮ್ಮ ರವೀಂದ್ರ ನಾಯಕ್ ಸಣ್ಣಕ್ಕಿ ಬೆಟ್ಟು ಮತ್ತೆ ಕ್ಲೀನ್ ಜಾನ್ಸನ್ ಮಾಡಿದ್ದಾರೆ. ಪ್ರೊಡ್ಯೂಸರ್ ಆಗಿ ನಮ್ಮ ದತ್ತಾತ್ರೇಯ ಪಾಡ್ಕರ್ ಬಂಟಕಲ್ಲು ಇವರಿದ್ದಾರೆ. ಹಾಗೂ ಈ ಸಿನಿಮಾ ಮೇ 16ಕ್ಕೆ ರಿಲೀಸ್ ಆಗ್ತಾ ಉಂಟು. ನೀವು ಮಾಧ್ಯಮ ಮಿತ್ರರ ವಿನಂತಿ, ಯಾಕೆ ನಾವೇ ಸಣ್ಣ ಟೀಮ್, ನಮ್ಮ ದೊಡ್ಡ ಟೀಮ್ ಏನಲ್ಲ, ನಮ್ಮಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಈ ಸಿನಿಮಾವನ್ನು ಜನರಿಗೆ ತಲುಪಬೇಕು ಅಂತ ಹೊರಟಿದ್ದೇವೆ. ಈ ಬಗ್ಗೆ ಒಂದು 16ಕ್ಕೆ ತೆರೆ ಕಾಣ್ತಾ ಇದೆ ಅಂತ ಒಂದು ನಿಮ್ಮಿಂದ ಒಂದು ಮಾಹಿತಿ ಜನರಿಗೆ ತಲುಪಬೇಕಂತ. ಓಕೆ, ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಹಾಗೂ ಮೀಡಿಯಾದ ಮಿತ್ರರೇ, ಈ ಲೈಟ್ ಹೌಸ್ ಅಂತ ಒಂದು ಸಿನಿಮಾ. ನನ್ನ ಹೆಸರು ದತ್ತಾತ್ರೇಯ ಪಾಟ್ಕರ್ ಬಂಟಕಲ್ಲು, ನಾನು ಪ್ರೊಡ್ಯೂಸರ್ ಈ ಸಿನಿಮಾಕ್ಕೆ. ಮತ್ತೆ ನಮ್ಮ ಸಂದೀಪ್ ಕಾಮತ್ ಅಜೆಕಾರು ಇವರ ನಿರ್ದೇಶನದಲ್ಲಿ ಈ ಚಿತ್ರವನ್ನು ನಾವು ತಯಾರಿಸಿದ್ದೇವೆ. ಇದು ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಮತ್ತೆ ಜನರ ಅಭಿಪ್ರಾಯ, ನಾವು ಮಣಿಪಾಲ, ಮಂಗಳೂರು ಹಾಗೂ ಬ್ಯಾಂಗ್ಳೂರ್ನಲ್ಲಿ ಕೂಡ ನಿನ್ನೆ ಒಂದು ಪ್ರೀಮಿಯರ್ ಶೋ ಮಾಡಿದೆವು. ಜನರ ಫೀಡ್ಬ್ಯಾಕ್, ಅಭಿಪ್ರಾಯಗಳು ತುಂಬಾ ಚೆನ್ನಾಗಿ ಬಂದಿದೆ. ಬೇಸಿಕಲಿ ಇದರಲ್ಲಿ ನಾವು ಮಕ್ಕಳಿಗೆ ಒಂದು ಒಳ್ಳೆ, ಮಕ್ಕಳಿಗೆ ಅಂತ ಹೇಳಿ ಅಲ್ಲ, ದೊಡ್ಡವರಿಗೆ ಕೂಡ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೇವೆ ನೇತ್ರದಾನದ ಬಗ್ಗೆ. ಅದರ ಹೊರತು ಬೇರೆ ಬೇರೆ ಮೆಸೇಜ್ ಇದೆ. ಜೀವನದಲ್ಲಿ ಬರತಕ್ಕಂತಹ ಕೆಲವು ಜವಾಬ್ದಾರಿಗಳು. ನಮ್ಮ ಅಚ್ಚಲ್ಲಿದ್ದಾರೆ, ಬಹಳ ಒಳ್ಳೆ ನಟನೆ ಮಾಡಿ ಅದನ್ನು ಅವರು ತೋರಿಸಿದ್ದಾರೆ.
ಮತ್ತೆ ಕೆಲವು ಹೃದಯಾಘಾತವಾದಾಗ ಏನಾಗಬೇಕು ಹಾಗೆ. ಮತ್ತೆ ವಿಶೇಷವಾಗಿ ನಾವು ಈ ಚಿತ್ರದಲ್ಲಿ ಕರಾವಳಿ ಭಾಗದ ಶೂಟಿಂಗ್ ಎಲ್ಲ ಮಾಡಿದ್ದೇವೆ, ಒಳ್ಳೆ ಫೋಟೋಗ್ರಫಿ ಇದೆ. ಅದರೊಟ್ಟಿಗೆ ಗ್ರಾಮೀಣ ಭಾಗದ ಹಲವಾರು ಟ್ಯಾಲೆಂಟ್ಗಳಿಗೆ ನಾವು ಇದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಗ್ರಾಮೀಣ ಭಾಗದ ಕೆಲವು ಮಕ್ಕಳು, ಸುಮಾರು 50 ವಿದ್ಯಾರ್ಥಿಗಳು, ಶಾಲೆಯ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರಿಗೆಲ್ಲ ನಾವು ಅವಕಾಶ ಕೊಟ್ಟಿದ್ದೇವೆ. ಮತ್ತೆ ಇದು ಸಿನಿಮಾ ಒಂದು ಒಳ್ಳೆ ಫೀಡ್ಬ್ಯಾಕ್ ಆಗಿ ಬರ್ತಾ ಇದೆ, ಒಂದು ಭಾವನಾತ್ಮಕವಾದ ಚಿತ್ರ.
ಟೀಚರ್ಸ್ ಕೂಡ ಮೋಟಿವೇಟ್ ಮಾಡಬೇಕು, ಇಂಥ ಸಿನಿಮಾವನ್ನು ಮಕ್ಕಳಿಗೆ ತೋರಿಸ್ಬೇಕಂತ ಪೇರೆಂಟ್ಸಿಗೆ ಮೋಟಿವೇಟ್ ಮಾಡಬೇಕು. ಇದನ್ನ ಆ ಥರ ಒಂದು ಸಂಸಾರ ಸಮೇತ ಬಂದರು ಸಿನಿಮಾ ನೋಡಿದ್ರೆ ಬಹುಶಃ ನಾವು ಕೊಡುವಂತಹ ಮೆಸೇಜ್ ಇನ್ನಷ್ಟು ಜನರಿಗೆ ನೆರವಾಗುತ್ತೆ. ಈಗ ನಾವು ಆಲ್ರೆಡಿ ಈಗ ಮಾಡಿದ ಪ್ರೀಮಿಯರ್ ಶೋಗಳಲ್ಲಿ ಬಂದ ರಿವ್ಯೂ ಪ್ರಕಾರ ಸಿನಿಮಾ ನೋಡಿ ಆಡಿಯನ್ಸ್ ಹೊರಗೆ ಬರುವಾಗ, ಸರ್ ನಾವು ಈ ಸಿನಿಮಾ ನೋಡಿದ್ದೇವೆ, ಈ ಸಿನಿಮಾ ನೋಡಿ ನಾವು ನಾಳೆನೇ ಹೋಗಿ ನೇತ್ರದಾನಕ್ಕೆ ಅಪ್ಲೈ ಮಾಡ್ತೇವೆ ಅಂತ ಹೇಳ್ತೇವೆ. ಅಂದ್ರೆ ಸಿನಿಮಾದಿಂದ ಜನರು ಏನೋ ಕಲ್ತಿದ್ದಾರೆ ನೇತ್ರದಾನ ಮಾಡಬೇಕು ಅಂತ. ಇದುವರೆಗೆ ಜನರಿಗೆ ಮೂಢನಂಬಿಕೆ ಇತ್ತು, ನೇತ್ರದಾನ ಅಂದ್ರೆ ಏನೇನು ಅಂತ ಅಂದ್ರೆ ಏನೋ ಬೇರೆ ಬೇರೆ ಯೋಚನೆ ಕಲ್ಪನೆಗಳಿತ್ತು. ಈ ಸಿನಿಮಾ ನೋಡಿದ್ರೆ ಗೊತ್ತಾಯ್ತು ಒಬ್ಬ ಕುರುಡರ ಲೈಫ್ ಎಷ್ಟು ಕಷ್ಟ ಇರುತ್ತೆ, ಒಂದು ಕಣ್ಣು ಕಾಣದವರ ಒಂದು ಲೈಫ್ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗಿದೆ. ಜನ ಈಗ ನಮ್ಮ ಸಿನಿಮಾ ನೋಡಿ ನೇತ್ರದಾನಕ್ಕೆ ಮುಂದಾಗಿದ್ದಾರೆ. ಹಾಗೂ ನಾವು ಸಾರ್ವಜನಿಕವಾಗಿ ಒಂದು ನೇತ್ರದಾನ ಅಭಿಯಾನ ಕೂಡ ಬಹುಶಃ ಬರುವ ವಾರದಲ್ಲಿ ಉಡುಪಿಯಲ್ಲಿ ಮಾಡ್ತಿದ್ದೇವೆ. ಇದು ನಮ್ಮ ಒಂದು ಸಿನಿಮಾದಿಂದ ನಾವು ಸಿನಿಮಾ ಮಾಡಿದ್ದೇವೆ, ಸಿನಿಮಾದಿಂದ ನಾವು ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಿದ್ದೇವೆ. ಎಲ್ಲರೂ ನೇತ್ರದಾನ ಮಾಡಬೇಕು, ಒಬ್ಬರ ಬಾಳಿಗೆ ಬೆಳಕಾಗಬೇಕು ನಮ್ಮ ಒಂದು ಆಸೆ ಸರ್. ನಾವು ನೇತ್ರದಾನ ಮಾಡಬೇಕು ಅಂತ ಹೇಳ್ತೇವೆ. ಸೊ ಮೆಸೇಜ್ ಕನ್ವೆ ಆಗ್ತಾ ಸರ್ ಸಿನಿಮಾದು. ಸೊ ನೇತ್ರದಾನ ಮಾದ ನಾವು ಬರೀ ನೇತ್ರದಾನ ನಮ್ಮ ಅಂಗಾಂಗ ಕೂಡ ದಾನ ಮಾಡಬಹುದು ಅಂತ ನಮ್ಮ ಒಂದು ಅಭಿಪ್ರಾಯ.
ಮಕ್ಕಳ ಚಿತ್ರನ, ಸಾಂಸಾರಿಕ ಚಿತ್ರನ?
ಇದು ಮಕ್ಕಳ ಸಿನಿಮಾ ಅಂತ ಹೇಳ್ಬೋದು, ತೊಂದರೆ ಇಲ್ಲ. ಬಟ್ ಸಾಂಸಾರಿಕವಾಗಿ ಕೂತು ನೋಡುವಂತ ಸಿನಿಮಾ ಸರ್. ಒಳ್ಳೊಳ್ಳೆ ಹಾಡಿದೆ, ಒಳ್ಳೊಳ್ಳೆ ಸೀನರಿ ಇದೆ, ಒಳ್ಳೊಳ್ಳೆ ಒಳ್ಳೆ ಕತೆ ಇದೆ. ಬಟ್ ಸೆನ್ಸಾರ್ ಸರ್ಟಿಫಿಕೇಟ್ ಮಕ್ಕಳ ಸಿನಿಮಾ ಅಂತ ಕೊಟ್ಟಿದ್ದಾರೆ. ಸೊ ಆ ಭಾಗದಲ್ಲಿ ನಡೆಯುವಂತ ಒಂದು ಕತೆ ಇದು, ಅಲ್ಲೇ ಚಿತ್ರೀಕರಣ ಆದದ್ದು. ಮತ್ತೆ ಒಂದು ಹೆಣ್ಣು ಮಗು ಅದಾಗ್ಲಿ ಅಥವಾ ಗಂಡು ಮಗು, ಮಕ್ಕಳು ಮನೆಯ ಬೆಳಕು. ಸೊ ಲೈಟ್ ಹೌಸ್ ಅಂದ್ರೆ ಮನೆಯ ಬೆಳಕಾಗ್ಬೇಕು ಮಕ್ಕಳು. ಸೊ ಅದನ್ನೆಲ್ಲ ಯಾವ ತರ ನಾವು ತೋರಿಸ್ಬೋದು, ಒಂದು ಮಕ್ಕಳು ಹೇಗೆ ಇರ್ಬೇಕು, ಹೇಗೆ ಜೀವನದಲ್ಲಿ ಪಾಠ ಕಲಿಬೇಕು, ಅದೆಲ್ಲವನ್ನು ತೋರಿಸಿದ್ದೇವೆ ಲೈಟ್ ಹೌಸ್ ಅಂತ. ಬೇರೆ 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 ಮೆಸೇಜ್. ಈಗ ಸರ್ ಕೇಳಿದಾಗ ಏನ್ ಮೆಸೇಜ್ ಅಂತ ಕೇಳಿದ್ರು, ನೇತ್ರದಾನ ಬಗ್ಗೆ ಮೆಸೇಜ್ ಇದೆ, ಹೃದಯಘಾತ ಆದಾಗ ಹೇಗೆ ಉಳಿಸಬೇಕು ಅದನ್ನು ಕೂಡ ನಾವು ಮೆಸೇಜ್ ತೋರಿಸ್ತೀವಿ. ಮತ್ತೆ ದೇಶಭಕ್ತಿ, ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ತಾ ಇದೆ ನಮ್ಮಲ್ಲಿ ಈಗ, ಎಲ್ಲಿ ಬಹುಶಃ ಗೊತ್ತಿಲ್ಲ ನನಗೆ, ನಮ್ಮಲ್ಲಿ ಒಂದು ಸುಮಾರು ಶಾಲೆಗಳು ಮುಚ್ತಾ ಇವೆ. 10-20 ಮಕ್ಕಳಿದ್ದಾರೆ. ಬರುವ ವರ್ಷ ಅದು ಕೂಡ ಮುಚ್ಚೋಗುವ ಪರಿಸ್ಥಿತಿ ಇದೆ. ಈ ಬಗ್ಗೆ ನಾವು ಏನ್ ಮಾಡ್ಬೋದು, ಮತ್ತೆ ಸರ್ಕಾರ ಯಾವ ಬಗ್ಗೆ ಕ್ರಮ ತಗೊಳ್ಬೇಕು, ಮತ್ತೆ ಇದೆಲ್ಲವನ್ನು ನಾವು ಸಿನಿಮಾದಲ್ಲಿ ಒಂದು ಚೊಕ್ಕದಾಗಿ ಚಂದ ಮಾಡಿ ತೋರಿಸ್ತೀವಿ. ಇದು ಆರ್ಟ್ ಫಿಲ್ಮ್ ತರ ಮಾಡಿಲ್ಲ, ಕಮರ್ಷಿಯಲ್ ಫಿಲ್ಮ್ ತರನೇ ಇದೆ. ಯಾರಿಗೂ ಬೋರ್ ಹೊಡೆಯುವಂಥದ್ದು ಸಿನಿಮಾ ಅಲ್ಲ. ಒಳ್ಳೊಳ್ಳೆ ಸಾಂಗ್ ಇದೆ, ಮ್ಯೂಸಿಕ್ ಇದೆ.
वदनं मधुरं।